ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Valmiki ನಾಯಕ ಸಮಾಜದ ವತಿಯಿಂದ ಸೆಪ್ಟೆಂಬರ್ 24ರಂದು ಬುಧವಾರ ಹರಪನಹಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ಎಚ್ಚರಿಕೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ವಾಲ್ಮೀಕಿ ಸಮಾಜದ ಅಧ್ಯಕ್ಷ ವೈ. ಡಿ. ಅಣ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಅನ್ಯ ಸಮುದಾಯದ ಸೇರ್ಪಡೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಹಾಗೂ ಜಾತಿ ಗಣತಿಯಲ್ಲಿ ನಾಯಕರು ಎಂಬುದರ ಬಗ್ಗೆ ನಮೂದಿಸುವ ಬಗ್ಗೆ ಹಾಗೂ ಅಕ್ಟೋಬರ್ 7ರಂದು ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಅರಸೀಕೆರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೈ. ಡಿ. ಅಣ್ಣಪ್ಪ ಮಾತನಾಡಿ, ಶ್ರೀ ಮಠದ ಆದೇಶದಂತೆ ದಿನಾಂಕ 24/9/25ನೇ ಬುಧವಾರದಂದು ಪರಿಶಿಷ್ಟ ಪಂಗಡ ಅಂದರೆ ಎಸ್.ಟಿ ಜನಾಂಗಕ್ಕೆ ಅನ್ಯ ಸಮುದಾಯದವರ ಸೇರ್ಪಡೆ ವಿರೋಧಿಸಿ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಹರಿಹರ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಪಾದಯಾತ್ರೆ ಮುಖಾಂತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಅರಸೀಕೆರೆ ಹೋಬಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಪ್ರತಿಭಟನೆಯಲ್ಲಿ ಪಕ್ಷಾತೀತವಾಗಿ ಯುವಕರು, ಮಹಿಳೆಯರು ಸಮಾಜದ ಒಗ್ಗಟ್ಟಿಗಾಗಿ ಭಾಗವಹಿಸಬೇಕೆಂದು ಅವರು ವಿನಂತಿಸಿಕೊಂಡಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಗೆ ಮನೆಗೆ ಬಂದಾಗ ಕ್ರಮ ಸಂಖ್ಯೆ 9ರಲ್ಲಿ ನಾಯಕ ಎಂದು ನಮೂದಿಸಬೇಕು. ಯಾವುದೇ ಗೊಂದಲಕ್ಕೆ ಈಡಾಗದೆ ಎಲ್ಲರೂ ಇದನ್ನು ಪಾಲಿಸಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಪ್ರತಿಯೊಂದು ಗ್ರಾಮಗಳಲ್ಲಿ ಈ ಬಗ್ಗೆ ತಿಳುವಳಿಕೆ ಮೂಡಿಸುವಂತೆಯೂ ಅವರು ಸಮುದಾಯದ ಇತರ ಜನರಲ್ಲಿ ಕೋರಿಕೆ ಮಾಡಿಕೊಂಡಿದ್ದಾರೆ.
ಬೇಡ ಅಂತಾರೆ. ಈ ಥರ ಅದನ್ನ ತಳವಾರ ಅಂತಾರ. ಹಂಗೆ ಹಲವಾರು ಇದು ಇರೋದ್ರಿಂದ ನಿಮಗೆ ಯಾವುದಾದ್ರೂ 11ರಲ್ಲಿ ನೇಮಕ ಮಾಡ್ಕೋಬೋದು. ಅವರಿಗೆ ಅವರು ಮತ್ತೆ ನಮಗೆ ಬಂದಿರತಕ್ಕಂಥ ವ್ಯಕ್ತಿಗಳು ಬೇರೆ ಬೇರೆ ವಿಚಾರವನ್ನು ಏನಾದರೂ ಕೇಳಿದಾಗೆಲ್ಲ ಹಿಂಗೆ ಹಂಗಿತ್ತು ಹಿಂಗಿತ್ತು ಹಿಂಗೆ ಸೇರಿಸ್ರಿ ಹಂಗೆ ಸೇರಿಸ್ರಿ ಅಂತ ನಮ್ಮ ಚೇಂಜ್ ಮಾಡ್ಬೋದು. ಆದರೆ ನಮ್ಮಲ್ಲಿ ಹಂಗೆ ಯಾರು ಚೇಂಜ್ ಮಾಡಬಾರ್ದು. ನೀವು ಇವತ್ತು ಹೋಗಿ ನಮ್ಮ ಗ್ರಾಮಗಳಲ್ಲಿ ಎಲ್ಲ ನಮಗೆ ತಾಲೂಕು ಅಧ್ಯಕ್ಷ ಕರೆಸಿ ನಮ್ಮ ಮೇಲೆ ಏನು ಮಠದ ಶ್ರೀಗಳು ಆದೇಶದಂತೆ ಮತ್ತು ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷರುಗಳೆಲ್ಲರೂ ಕುಂತ್ಕೊಂಡು ಮಾತಾಡಿ ಒಂದು ನಿರ್ಧಾರ ಬಂದು ನಮ್ಮ ಜನಾಂಗ ನಾಯಕರು ನಾಯಕ ಈ ಥರ ಸೇರಿಸ್ಬೇಕು. ಅದನ್ನು ನೀವೆಲ್ಲರೂ ನಮ್ಮ ಗ್ರಾಮಗಳಲ್ಲಿ ಹೇಳ್ಬೇಕು. ಹೇಳಿ ಇದೇ ರೀತಿ ನಮ್ಮ ಎಲ್ಲ ಒಂದೇ ಇದು ಅನ್ನೋ ರೀತಿಯಲ್ಲಿ ಮಾಡ್ಬೇಕು. ಇದು 27ನೇ ತಾರೀಕು ನಮಗೆ 5ನೇ ತಾರೀಕಿನ ಜನ ಇದೈತಿ. ನಮ್ಮ ಎಲ್ಲ ಬೀಗರು ಊರಾಗಿದ್ದೆಲ್ಲ ಅಣ್ಣ ತಮ್ಮ ಊರಾಗಿದ್ದಿಲ್ಲ ಅನ್ನೋದಲ್ಲ, ಅವರು ಬಂದಂಥ ಟೈಮ್ ನಾವೇ ಕಾದ್ಕೊಂಡು ನಿಂತಿದ್ದು ನಮ್ಮ ಜಾತಿಯನ್ನು ಸೇರಿಸಿ ಎಲ್ಲರೂ ಒಂದು ಜಾತಿಗೆ ಸೀಮಿತವಾಗಿರ್ಬೇಕು. ಹಂಗೆ ನಮ್ಮ ಮಠದಿಂದ ಆದೇಶ ಬಂದೈತೆ. ಅದಕ್ಕೆ ನಾವೆಲ್ಲರೂ ಒಗ್ಗೂಡಿ ಅದಕ್ಕೆ ಸಪೋರ್ಟ್ ಮಾಡಿ ಇದನ್ನ ಮಾಡೋಣ್ರಿ. ತದನಂತರ ಈಗ ನೆಕ್ಸ್ಟ್ 24ನೇ ತಾರೀಕಿನಂದು ಇಡೀ ಹರಪನಹಳ್ಳಿ ತಾಲೂಕಿನ ತುಂಬ ಇರ್ತಕ್ಕಂಥ ಗ್ರಾಮಗಳಲ್ಲಿ ಇರ್ತಕ್ಕಂಥ ನಾಯಕ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಹೆಣ್ಮಕ್ಳುಗಳ್ನ, ಯುವಕರುಗಳ್ನ, ಯಜಮಾನ್ರುಗಳ್ನ ಎಲ್ಲರನ್ನ ಕರೆಸಿ 24ನೇ ತಾರೀಕು 10 ಗಂಟೆಗೆ ಹರಿಹರ ಸರ್ಕಲ್ನಿಂದ ಹರಪನಹಳ್ಳಿ ಮಿನಿ ವಿಧಾನಸೌಧದವರೆಗೆ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆಯನ್ನು ಮಾಡ್ಕೊಂತ ಹೋಗಿ ನಾವಲ್ಲಿ ಒಂದು ಮನವಿ ಪತ್ರವನ್ನು ಕೊಟ್ಟು ಬರುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನೀವು 24ನೇ ತಾರೀಕಿನಂದು ನಮ್ಮ ನಮ್ಮ ಗ್ರಾಮಗಳಲ್ಲಿ ಗಂಡು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಯುವಕರು ಇರ್ಬೋದು, ಪ್ರತಿಯೊಬ್ಬರೂ ನಾವು ಇವತ್ತು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಅಥವಾ ರಾಜಕಾರಣಿಗಳು ಆಲ್ದಂಗಾಗಿ ರೈತರಾಗಿ ಇರ್ಬೋದು, ನಾವು ಎಲ್ಲರನ್ನೂ ನಾನು ಎಲ್ಲ ಅವ್ರನ್ನ ಮಾತಾಡ್ಸ್ಬಾರ್ದು, ಇವ್ರನ್ನ ಮಾತಾಡ್ಸ ಅವನ್ನೆಲ್ಲ ಮರ್ತು ಬಿಡ್ರಿ. ರಾಜಕಾರಣ ಬಂದ ರಾಜಕಾರಣ ಮಾಡ್ಕೊಳಣ್ರಿ. ಇದು ರಾಜಕಾರಣ ಅಲ್ಲ, ನಮ್ಮ ಜಾತಿಗಾಗಿ ಬಂದಿರತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕಪ್ಪ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿ ನಾವೆಲ್ಲರೂ ಕೆಲಸವನ್ನು ಕೈ ಎತ್ತಿ ಕೇಕೆ ಹೊಡೆದಾಗ ಮಾತ್ರ ನಮ್ಮ ಕೇಕೆಯನ್ನು ಎಲ್ಲರೂ ಇಡೀ ರಾಜ್ಯದ ಜನ ಕಣ್ಣು ಬಿಟ್ಟು ನೋಡ್ತಾರೆ. ನಮ್ಮನ್ನೇ ನಾವೆಲ್ಲರೂ ಸುಮ್ಮನೆ ಅವ್ರು ಒಲಿ ಬಿಡು ಇವ್ರು ಒಲಿ ಬಿಡು ಅಂದ್ಬಿಟ್ವಿ ಅಂದ್ರೆ ನಮ್ಮನ್ನ ಯಾರು ಪರಿಗಣಿಸಲ್ಲ, ನಮ್ಮ don't care ಅಂತಾರೆ, ನಮಗೆ ಬೆಲೆ ಇಲ್ದಂಗೆ ಆಕತಿ. ನಾವೇನ ಈಗ ಸುಖನ ಕಷ್ಟನೂ ಈ ಮಟ್ಟಕ್ಕೆ ಬಂದು ನಿಂತ್ಬಿಟ್ಟವೆ. ಮುಂದೆ ಹುಟ್ಟತಕ್ಕಂಥ ಮಕ್ಕಳಿಗೆ, ಈಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಭಾಳ ಹಿಂಸೆ ಆಕತಿ ಇದು. ಹಂಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಆ 24ನೇ ತಾರೀಕಿನಂದು ಪ್ರತಿಯೊಬ್ಬರು ಪ್ರತಿಯೊಂದು ಗ್ರಾಮದಲ್ಲಿನೂ ತಪ್ಪಿಸ್ದಂಗೆ ಅವತ್ತಿನ ಏನೇ ಕೆಲಸ ಇದ್ರೂ ಕೂಡ ನಮ್ಮ ಜಾತಿಗಾಗಿ, ನಮಗಾಗಿ, ನಮ್ಮ ಜನಾಂಗಕ್ಕಾಗಿ ಅನ್ನೋ ಒಂದು ಮಾತನ್ನು ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ಬಂದು ಹರಪನಹಳ್ಳಿಯಲ್ಲಿ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರೋಣ್ರಿ ಅಂತ ಹೇಳಿ, ತದನಂತರ ಮತ್ತೆ ಮುಂದಿನ ತಿಂಗಳು 5ನೇ ತಾರೀಕಿಗೆ 7ನೇ ತಾರೀಕು ತಾಲೂಕು ಆಡಳಿತ ಮಂಡಳಿಯಿಂದ ಆ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಗ್ರಾಮಗಳಲ್ಲಿ ನಮಗೆ ಮಾಡ್ಕೊಳಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇರ್ತೈತಿ. ಅವತ್ತು ತಾಲೂಕು ಮಟ್ಟದಲ್ಲಿನೂ ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮತ್ತು ಏನು ನಟರಾಜ್ ಕಲಾಭವನದಲ್ಲಿ ಕಾರ್ಯಕ್ರಮಗಳು ಇರ್ತವೆ. ಮತ್ತು ನಮ್ಮ ಮಕ್ಕಳುಗಳಿಗೆ ಏನು SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಮತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಏನು ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ ಹಿರಿಯ ಮುಖಂಡರಿಗೆ ಅವರಿಗೆ ಒಂದು 5-10 ಜನರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಆ ರೀತಿ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದು ಆ ಕಾರ್ಯಕ್ರಮ ಅದು ಮೆರವಣಿಗೆ ಎಲ್ಲಪ್ಪ ಅಂದ್ರೆ IB circle ಇದ್ದ ಅಪ್ ಟು ನಟರಾಜ್ ಕಲಾಭವನವರೆಗೆ ಅದು ಮೆರವಣಿಗೆ ಇರ್ತೈತೆ. ಆ ಕಾರ್ಯಕ್ರಮಕ್ಕೂ ಈಗ ನಾವು 24ನೇ ತಾರೀಕಿನ ಹೋಗೋಲ್ಲ, ಅಷ್ಟು ಜನನ ಕರ್ಕೊಂಡೋಗಿ ನಾವು ಮತ್ತೆ 7ನೇ ತಾರೀಕು ಕಾರ್ಯಕ್ರಮವನ್ನು ಮುಗಿಸ್ಕೊಂಬರೋಂಥ ಕೆಲಸ ಮಾಡೋಣ್ರಿ. ನಾವೆಲ್ಲರೂ ಒಗ್ಗಟ್ಟಾಗಿರೋಣ್ರಿ. ನಮ್ಮಲ್ಲಿ ಭಿನ್ನ ಭೇದ ಭಾವ ಯಾವೂ ಬೇಡ. ನಾಯಕರಂದ್ರೆ ಎಲ್ಲರೂ ಒಂದೇ ರೀತಿಯಲ್ಲಿ ಇರೋಣ್ರಿ. ಪಾರ್ಟಿ ಪಕ್ಷ ಬಂದ ಮಾಡ್ಕೊಳ್ರಿ ತಾವು.
ಆದರೆ ಈಗ ಮಾತ್ರ ನಮ್ಮ ಜನಾಂಗ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರೋಣ್ರಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಏಳು ಪಂಚಾಯತಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರಿಗೆ ನಮಸ್ಕರಿಸಿ ನನ್ನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮತ್ತೆ ಹಿಂದೂ ವಾಲ್ಮೀಕಿ.